ಕೊನೆಗೂ RCB ತನ್ನ ಮೊದಲ ಗೆಲುವಿನ ಕಪ್ಪನ್ನ ಎತ್ತಿ ಹಿಡಿದಿದೆ. ಹೌದು, ರಾತ್ರಿ ಇಡೀ RCB ಅನ್ನುವಂಥದ್ದು ಟ್ರೆಂಡ್ ಆಗಿದೆ ಭಾರತದಲ್ಲಿ. ಈ ಸಲ ಕಪ್ ನಮ್ದೇ ಅಂತ ಪ್ರತಿ ಬಾರಿ ಹೇಳ್ತಾ ಇದ್ದಂತಹ RCB ಮೊದಲ ಬಾರಿಗೆ ಕಪ್ಪನ್ನ ತನ್ನದಾಗಿಸಿಕೊಂಡಿದೆ. ವಿಮೆನ್ಸ್ ಪ್ರೀಮಿಯರ್ ಲೀಗ್ ನಲ್ಲಿ ಮಹಿಳಾ ಕ್ರಿಕೆಟ್ ಏನು IPL ತರಹ WPL ನಡೆಸ್ತಾ ಇದ್ರು. ಆ ಒಂದು ಪಂದ್ಯದಲ್ಲಿ ಮಹಿಳಾ ತಂಡ, ಮಹಿಳಾ RCB ತಂಡ ಕ್ರಿಕೆಟ್ ಅನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ, ಆ ಕ್ರಿಕೆಟ್ ಕಪ್ ಅನ್ನ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಅವರು ಆಟವನ್ನ ಆಡಿರುವಂತದ್ದು. ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನ ಮಣಿಸಿ ಕಪ್ ಅನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ಸತತವಾಗಿ 2 ಬಾರಿ ಫೈನಲ್ಸ್ಗೆ ಎಂಟ್ರಿ ಕೊಟ್ಟರು ಕೂಡ ಗೆಲುವು ಸಾಧಿಸೋದಕ್ಕೆ ಸಾಧ್ಯವಾಗಿಲ್ಲ. ಇನ್ನು ಮೊದಲ ಬಾರಿಗೆ ಫೈನಲ್ ಅನ್ನ ತಲುಪಿದಂತಹ RCB ತನ್ನ ಕಪ್ಪನ್ನ, ತನ್ನ ಚೊಚ್ಚಲ ಕಪ್ಪನ್ನ ತನ್ನದಾಗಿಸಿಕೊಂಡು ಬಹಳ ಸಂಭ್ರಮದಿಂದ ಕುಣಿದು ಕುಪ್ಪಳಿಸಿದೆ. ಜೊತೆಗೆ ಈ ಕಡೆ RCB ಗೆಲುವನ್ನ ಸಾಧಿಸ್ತಾ ಇದ್ದ ಹಾಗೆ RCBಯ ಫ್ಯಾನ್ಸ್ ಎಲ್ಲರೂ ಕೂಡ ಪಟಾಕಿಗಳನ್ನ ಹಾರಿಸಿ ಸಂಭ್ರಮದಿಂದ ಕುಣಿದಾಡಿದ್ದಾರೆ. ಜೊತೆಗೆ RCB RCB ಅಂತ ಘೋಷಣೆಗಳನ್ನ ಕೂಗ್ತಾ ಬೆಂಗಳೂರಿನಲ್ಲಂತೂ ನೋಡೋದಕ್ಕೆ ಲಾಯಕ್ ಆಗಿತ್ತು. ಅಂತಹ ವಾತಾವರಣ ನಿರ್ಮಾಣ ಆಗಿತ್ತು.